ನಾಲ್ಕನೇ ಬಾರಿ ಮದುವೆಗೆ ರೆಡಿಯಾದ 'ಬಿಗ್ ಬಾಸ್' ಖ್ಯಾತಿಯ ವನಿತಾ ವಿಜಯಕುಮಾರ್. 'ಬಿಗ್ ಬಾಸ್' ಖ್ಯಾತಿಯ ವನಿತಾ ವಿಜಯಕುಮಾರ್ ಅವರು ಸಿನಿಮಾಗಿಂತ ವ್ಯಕ್ತಿತ್ವದಲ್ಲಿ, ಜೀವನದ ವಿಷಯವಾಗಿ ಹೆಚ್ಚು ಸುದ್ದಿಗಳತ್ತೇ ಇರುತ್ತಾರೆ. ಈಗಾಗಲೇ ಮೂರನೇ ಬಾರಿ ಮದುವೆ ಆಗಿ ದಾಂಪತ್ಯ ಜೀವನಕ್ಕೆ ಅಂತ್ಯ ಹಾಡಿರುವ ನಟಿ ನಾಲ್ಕನೇ ಬಾರಿ ಹಸೆಮಣೆ ಏರಲು ಸಜ್ಜಾಗಿದ್ದಾರೆ ಎಂಬ ಸುದ್ದಿಯೂ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ತಮಿಳು ನಟಿಯಾದಂಥ ವನಿತಾ ವಿಜಯಕುಮಾರ್ ಅವರದು ಕಲಾವಿದರ ಕುಟುಂಬ. ಸಿನಿಮಾಗಳ ಮೂಲಕ ಖ್ಯಾತಿ ಪಡೆದವರಿಗಿಂತ ವಿವಾದಗಳ ಮೂಲಕ ಸದ್ದು ಮಾಡಿದ್ದೇ ಜಾಸ್ತಿ. ಮತ್ತೆ ಈಗ ನಾಲ್ಕನೇ ಬಾರಿ ವೈವಾಹಿಕ ಬದುಕಿಗೆ ಕಾಲಿಡಲು ರೆಡಿಯಾಗಿದ್ದಾರೆ ಎನ್ನಲಾಗಿದೆ. ಹಾಗಾದರೆ ವರ ಯಾರು ಎಂದು ಅಭಿಮಾನಿಗಳಲ್ಲಿ ಕುತೂಹಲ ಮೂಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳ ಪ್ರಶ್ನೆಗಳಿಗೆ ನಟಿ ರಿಯಾಕ್ಟ್ ಮಾಡಿದ್ದಾರೆ. ಮದುವೆಯ ಬಗ್ಗೆ ಅಭಿಮಾನಿಯೊಬ್ಬ ಕೇಳಲಾದ ಪ್ರಶ್ನೆಗೆ ಒಂದು ಅನಿರೀಕ್ಷಿತ ತಿರುವಿಗಾಗಿ ಕಾಯ್ತಿರಿ ಎಂದು ವನಿತಾ ಅವರು ಉತ್ತರಿಸಿದ್ದಾರೆ. ಇದು ಮದುವೆಯ ಸುದ್ದಿಗೆ ಮತ್ತಷ್ಟು ಪುಷ್ಟಿ ನೀಡಿದೆ. ಹಾಗಾದರೆ ನಟಿ ಸದ್ಯದಲ್ಲೇ ಗುಡ್ ನ್ಯೂಸ್ ಕೊಡ್ತಾರಾ ಎಂದು ಕಾಯಬೇಕಾಗಿದೆ.